ಕರ್ನಾಟಕದ ಮೂರು ವಿಧಾನಸಭಾ ಕ್ಷೇತ್ರಗಳಿಗೆ ನಡೆದ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಗೆದ್ದಿದೆ. ಇದೊಂದು ಬಗೆಯಲ್ಲಿ ಅಚ್ಚರಿಯ ಫಲಿತಾಂಶನೂ ಆಗಿದೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಿಪಕ್ಷ ಕತ್ತಿ ಮಸಿತಾ ಇದ್ದ ಸಮಯ ಇದು. ಮೂಡಾ ಪ್ರಕರಣ, ವಾಲ್ಮೀಕಿ ನಿಗಮ ಹಗರಣ ಮೊದಲಾದವುಗಳಲ್ಲಿ ಸಿಲ್ಕೊಂಡಿದ್ದ ಕಾಂಗ್ರೆಸ್ ಸರ್ಕಾರಕ್ಕೆ ತುಸು ಇಕ್ಕಟ್ಟಿನ ವಾತಾವರಣ ಉಂಟಾಗಿತ್ತು. ಕಾಂಗ್ರೆಸ್ ಪಕ್ಷ ಮತ್ತು ಸರ್ಕಾರಕ್ಕೆ ಈ ಹಂತದಲ್ಲಿ ಇಂಥದ್ದೊಂದು ಗೆಲುವಿನ ಅನಿವಾರ್ಯತೆ ಇತ್ತು ಮತ್ತದು ಸಿಕ್ಕಿದೆ. ಈ ಗೆಲುವಿನ ಹಾದಿಯಲ್ಲಿ ನಿರ್ಣಾಯಕವಾದ ಅಂಶಗಳು ಏನೇನು? ಈ ಫಲಿತಾಂಶದ ರಾಜಕೀಯ ಸುಳಿವುಗಳೇನು? ಫಲಿತಾಂಶ ಬೀರಬಹುದಾದ ಪರಿಣಾಮಗಳು ಏನಿರಬಹುದು ನೋಡೋಣ. ನಮಸ್ಕಾರ, ಇದು ಅವಲೋಕನ ಕಾರ್ಯಕ್ರಮ. ಮೂರು ವಿಧಾನಸಭಾ ಕ್ಷೇತ್ರಗಳಲ್ಲಿನ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಗೆದ್ದಿದೆ. ಈ ಮೂರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಕಳೆದ ಬಾರಿ ಒಂದೊಂದು ಕ್ಷೇತ್ರ ಒಂದೊಂದು ಪಕ್ಷಗಳ ಪಾಲಾಗಿದ್ವು. ತಾನು ಈ ಮೊದಲು ಗೆದ್ದಿದ್ದ ಸಂಡೂರು ಕ್ಷೇತ್ರವನ್ನ ಉಳಿಸ್ಕೊಳ್ಳೋದ್ರ ಜೊತೆಗೆ ಜೆಡಿಎಸ್ ಗೆದ್ದಿದ್ದ ಚನ್ನಪಟ್ಟಣ ಮತ್ತು ಬಿಜೆಪಿ ಗೆದ್ದಿದ್ದ ಶಿಗ್ಗಾವಿ ಕ್ಷೇತ್ರಗಳನ್ನು ಈಗ ತನ್ನ ತೆಕ್ಕೆಗೆ ಕಾಂಗ್ರೆಸ್ ತೆಗೆದುಕೊಂಡಿದೆ. ಚನ್ನಪಟ್ಟಣ ಏನಿದ್ರೂ ತಂದು ಅಂತ ಅಂದ್ಕೊಂಡಿದ್ದ ಕುಮಾರಸ್ವಾಮಿ ಮತ್ತು ಶಿಗ್ಗಾವಿಯಲ್ಲಿ ಹಿಡಿತ ಹೊಂದಿದ್ದ ಬಸವರಾಜ ಬೊಮ್ಮಾಯಿ ಇಬ್ಬರ ರಾಜಕೀಯದ ಪ್ರಾಬಲ್ಯ ಕಾಲ ಮುಗಿದು ಹೋಯ್ತಾ? ಸದ್ಯದ ಮಟ್ಟಿಗೆ ಇದೊಂದು ಪ್ರಶ್ನೆ ಮಾತ್ರವಾಗಿದ್ರೂ ಅದು ತನ್ನೊಳಗೆ ಇರುವ ಉತ್ತರವನ್ನ ಖಚಿತಪಡಿಸುವ ಕಾಲವೂ ಬಹು ಬೇಗ ಬರಲೂಬಹುದು. ಮೊದಲು ಈ ಬಾರಿಯ ಫಲಿತಾಂಶ ಮತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆಯ ಫಲಿತಾಂಶಗಳನ್ನ ಹೋಲಿಸಿ ನೋಡೋದಾದ್ರೆ, ಚನ್ನಪಟ್ಟಣ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಸಿಪಿ ಯೋಗೇಶ್ವರ್ ಗೆಲುವನ್ನ ಸಾಧಿಸಿದ್ದಾರೆ. ಅವರ ಗೆಲುವಿನ ಅಂತರ ಇರೋದು ಇಪ್ಪತ್ತೈದು ಸಾವಿರದ ನಾನೂರ ಹದಿಮೂರು ಮತಗಳನ್ನು ಅವರು ಪಡ್ಕೊಂಡಿದ್ದಾರೆ. ಇನ್ನು ಅವ್ರು ಪಡ್ಕೊಂಡಿರೋ ಮತಗಳ ಪ್ರಮಾಣ ಎಷ್ಟು ನೋಡಿದ್ರೆ ಶೇಕಡ ಐವತ್ನಾಲ್ಕು ಪಾಯಿಂಟ್ ಮೂರು ಮೂರು. ಇಲ್ಲಿ ಸೋತ ಅಭ್ಯರ್ಥಿ, ಪರಾಜಿತ ಅಭ್ಯರ್ಥಿ ಜೆಡಿಎಸ್ನ ನಿಖಿಲ್ ಕುಮಾರಸ್ವಾಮಿ ಅವರು. ಈ ಕ್ಷೇತ್ರದಲ್ಲಿನ ಕಳೆದ ಬಾರಿಯ ಫಲಿತಾಂಶ ಜೆಡಿಎಸ್ನ ಕುಮಾರಸ್ವಾಮಿ ಅವರು ಗೆಲುವನ್ನ ಸಾಧಿಸಿದ್ದಾಗಿತ್ತು. ಅವರ ಗೆಲುವಿನ ಅಂತರ ಇದ್ದಿದ್ದು ಹದಿನೈದು ಸಾವಿರದ ಒಂಬೈನೂರ ಹದಿನೈದು ಮತಗಳು. ಅವರು ಪಡೆದಿದ್ದಂತ ಮತಗಳ ಪ್ರಮಾಣ ಶೇಕಡ ನಲವತ್ತೆಂಟು ಪಾಯಿಂಟ್ ಎಂಟು ಮೂರರಷ್ಟಿತ್ತು. ಇನ್ನು ಶಿಗ್ಗಾವಿ ಕ್ಷೇತ್ರ ನೋಡೋದಾದ್ರೆ ಇಲ್ಲಿ ಕಾಂಗ್ರೆಸ್ನ ಯಾಸಿರ್ ಪಠಾಣ್ ಅವರು ಗೆಲುವನ್ನ ದಾಖಲಿಸಿದ್ದಾರೆ. ಅವರ ಗೆಲುವಿನ ಅಂತರ ಇರುವುದು ಹದಿಮೂರು ಸಾವಿರದ ನಾನೂರ ನಲವತ್ತೆಂಟು. ಅವರು ಪಡೆದಂತ ಮತಗಳ ಪ್ರಮಾಣ ಶೇಕಡ ಐವತ್ತೆರಡು ಪಾಯಿಂಟ್ ನಾಲ್ಕು ಒಂದರಷ್ಟು. ಈಗ ಸೋತ ಅಭ್ಯರ್ಥಿ ಬಿಜೆಪಿಯ ಭರತ್ ಬೊಮ್ಮಾಯಿ. ಈ ಕ್ಷೇತ್ರದಲ್ಲಿನ ಕಳೆದ ಬಾರಿಯ ಫಲಿತಾಂಶ ನೋಡೋದಾದ್ರೆ ಬಿಜೆಪಿಯ ಬಸವರಾಜ ಬೊಮ್ಮಾಯಿ ಅವರು ಗೆಲುವನ್ನ ದಾಖಲಿಸಿದ್ರು. ಅವರ ಗೆಲುವಿನ ಅಂತರ ಇದ್ದಿದ್ದು ಮೂವತ್ತೈದು ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಮತಗಳು. ಅವರು ಪಡೆದಿದ್ದಂತ ಮತ ಪ್ರಮಾಣ ಶೇಕಡ ಐವತ್ನಾಲ್ಕು ಪಾಯಿಂಟ್ ಒಂಬತ್ತು ಐದು. ಸಂಡೂರು ಕ್ಷೇತ್ರ ಈಗ ಕಾಂಗ್ರೆಸ್ನ ಅನ್ನಪೂರ್ಣ ತುಕಾರಾಂ ಅವರು ಗೆಲುವನ್ನ ಪಡ್ಕೊಂಡಿದ್ದಾರೆ. ಅವರ ಗೆಲುವಿನ ಅಂತರ ಇರೋದು ಒಂಬತ್ತು ಸಾವಿರದ ಆರುನೂರ ನಲವತ್ತೊಂಬತ್ತು ಮತಗಳು. ಇಲ್ಲಿ ಸೋತ ಅಭ್ಯರ್ಥಿ ಬಿಜೆಪಿಯ ಬಂಗಾರು ಹನುಮಂತು ಅವರು. ಕಳೆದ ಬಾರಿನೂ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷನೇ ಗೆಲುವನ್ನ ಸಾಧಿಸಿತ್ತು. ಮೂರು ಕ್ಷೇತ್ರಗಳ ಉಪಚುನಾವಣೆಯ ಫಲಿತಾಂಶದಲ್ಲಿ ಕಾಣಿಸುವ ಪ್ರಮುಖವಾದ ಅಂಶಗಳು ಯಾವುದು ಅಂತ ನೋಡೋದಾದ್ರೆ, ಮೊದಲನೇದಾಗಿ ಆಂತರಿಕ ಕಚ್ಚಾಟ, ಬಣ ರಾಜಕೀಯದ ಆರೋಪಗಳಿಗೆ ಗೆಲುವಿನ ಮೂಲಕ ಕಾಂಗ್ರೆಸ್ ಖಡಕ್ ಉತ್ತರ ನೀಡಿರೋದು. ಎರಡನೇದು, ಅತಿಯಾದ ಆತ್ಮವಿಶ್ವಾಸದಲ್ಲಿದ್ದಂಥ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಗೆ ಹೀನಾಯ ಸೋಲಾಗಿರೋದು. ಮೂರನೇದು, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಸತತ ಅಪಪ್ರಚಾರ, ಅನಗತ್ಯ ಆರೋಪಗಳನ್ನ ಮಾಡ್ತಾ ಬಂದ ಬಿಜೆಪಿಗೆ ತೀವ್ರ ಮುಖಭಂಗ ಆಗಿರೋದು. ಉಪಚುನಾವಣೆಯಲ್ಲಿ ಬಂದಿರುವ ಫಲಿತಾಂಶವನ್ನ ಒಂದು ಚೌಕಟ್ಟಿನಲ್ಲಿ ಹಿಡಿದು ನೋಡೋದಾದ್ರೆ, ಒಂದರ ಜೊತೆ ಇನ್ನೆರಡು ಕ್ಷೇತ್ರಗಳು ಕಾಂಗ್ರೆಸ್ ತೆಕ್ಕೆಗೆ. ಉಪಚುನಾವಣೆಯಲ್ಲಿ ತನ್ನ ಭದ್ರಕೋಟೆ ಸಂಡೂರಿನಲ್ಲಿ ಜಯಭೇರಿ ಬಾರಿಸಿರುವ ಕಾಂಗ್ರೆಸ್ ಚನ್ನಪಟ್ಟಣ ಮತ್ತು ಶಿಗ್ಗಾವಿ ಕ್ಷೇತ್ರಗಳನ್ನು ಬೋನಸ್ ಆಗಿ ಪಡೆದು ಬೀಗಿದೆ. ಇದರೊಂದಿಗೆ ತಾನು ಜನಬೆಂಬಲವನ್ನ ಕಳ್ಕೊಂಡಿಲ್ಲ ಅನ್ನೋದನ್ನ ಕಾಂಗ್ರೆಸ್ ಸಾಬೀತುಪಡಿಸಿದೆ. ಸಂಡೂರಿನಲ್ಲಿ ಕಾಂಗ್ರೆಸ್ ಗೆಲುವು ನಿರೀಕ್ಷಿತವಾಗಿತ್ತಾದ್ರೂ ಈ ಬಾರಿ ಬೇರೆ ಬೇರೆ ರಾಜಕೀಯ ಸಮೀಕರಣಗಳ ಕಾರಣದಿಂದಾಗಿ ಗೆಲುವು ಸುಲಭ ಅನ್ನೋ ಹಾಗಿರ್ಲಿಲ್ಲ. ಕಡೆಗೂ ಅಲ್ಲಿ ಬಿಜೆಪಿ ಲೆಕ್ಕಾಚಾರಗಳನ್ನ ಮೀರಿ ತುಕಾರಾಂ ಕುಟುಂಬ ತನ್ನ ಪ್ರಾಬಲ್ಯವನ್ನ ಉಳಿಸ್ಕೊಂಡಂತಾಗಿದೆ ಮತ್ತು ಅವರ ಪಕ್ಷ ನಿಷ್ಠೆ ಖಂಡಿತವಾಗಿಯೂ ಕಾಂಗ್ರೆಸ್ ಪಾಲಿಗೆ ಬಲವಾಗಿದೆ. ಅನ್ನಪೂರ್ಣ ತುಕಾರಾಂ ಅವರು ಬಿಜೆಪಿಯ ಬಂಗಾರು ಹನುಮಂತು ವಿರುದ್ಧ ಗೆದ್ದು ಬೀಗಿದ್ದಾರೆ. ಚನ್ನಪಟ್ಟಣ ಮತ್ತು ಶಿಗ್ಗಾವಿ ಎರಡರಲ್ಲೂ ಮಾಜಿ ಮುಖ್ಯಮಂತ್ರಿಗಳು ತಮ್ಮ ಪುತ್ರರ ಭವಿಷ್ಯವನ್ನ ಪಣಕ್ಕಿಟ್ಟಿದ್ರು ಮತ್ತು ಈ ಪಣದಲ್ಲಿ ಆ ಇಬ್ಬರೂ ನಾಯಕರಿಗೆ ಹೀನಾಯ ಸೋಲಾಗಿದೆ. ಕುಮಾರಸ್ವಾಮಿ ಅವರ ಪುತ್ರ ನಿಖಿಲ್ ಕುಮಾರಸ್ವಾಮಿ ಕಾಂಗ್ರೆಸ್ ಅಭ್ಯರ್ಥಿ ಸಿಪಿ ಯೋಗೇಶ್ವರ್ ವಿರುದ್ಧ ಸೋಲನ್ನು ಅನುಭವಿಸಿದ್ದಾರೆ. ತನಗೆ ಬೇಡವಾಗಿದ್ದ ಈ ಚುನಾವಣೆಯಲ್ಲಿ ಒತ್ತಾಯಕ್ಕೆ ಕಟ್ಟುಬಿದ್ದು ಕಣಕ್ಕಿಳಿದಿದ್ದ ನಿಖಿಲ್ ಪಾಲಿಗೆ ಇದು ಸತತ ಮೂರನೇ ಸೋಲು. ಇದರೊಂದಿಗೆ ಅವರ ರಾಜಕೀಯ ಭವಿಷ್ಯ ಕೂಡ ಮಂಕಾಗಿ ಹೋಯ್ತಾ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಇನ್ನು ಬೊಮ್ಮಾಯಿಯವರ ಪುತ್ರ ಭರತ್ಗೆ ಕಾಂಗ್ರೆಸ್ನ ಯಾಸೀರ್ ಪಠಾಣ್ ವಿರುದ್ಧ ಸೋಲನ್ನ ಕಾಣೋ ಹಾಗಾಗಿದೆ. ಚೊಚ್ಚಲ ಚುನಾವಣೆಯಲ್ಲಿ ಅವರು ನೆಲ ಕಚ್ಚಿದ್ದಾರೆ. ಅಲ್ಲದೆ ಬಸವರಾಜ ಬೊಮ್ಮಾಯಿ ಅವರ ರಾಜಕಾರಣ ಕೂಡ ಒಂದು ಕೊನೆಗೆ ಬಂದು ಮುಟ್ಟಿದ ಹಾಗೇನೆ ಕಾಣಿಸ್ತಾ ಇದೆ. ಶಿಗ್ಗಾವಿಯಲ್ಲಿ ಮುಸ್ಲಿಂ ಅಭ್ಯರ್ಥಿಗಳು ಗೆಲ್ಲೋದಿಲ್ಲ ಅನ್ನೋ ಅಭಿಪ್ರಾಯವನ್ನ ಅಳಿಸಾಕೋ ಹಾಗೆ ಯಾಸಿರ್ ಪಠಾಣ್ ಗೆಲುವನ್ನ ದಾಖಲಿಸಿದ್ದಾರೆ. ಸಿಪಿ ಯೋಗೇಶ್ವರ್ ಈ ಗೆಲುವಿನಿಂದ ಮತ್ತೊಮ್ಮೆ ವೈಯಕ್ತಿಕ ವರ್ಚಸ್ಸನ್ನ ತೋರಿಸಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಬದ್ಧ ವೈರಿಗಳು ಒಂದಾಗಿ ಪಡೆದ ಗೆಲುವಿದಾಗಿದೆ. ಜೆಡಿಎಸ್ ಭದ್ರಕೋಟೆ ಅನ್ಸಿದ್ದ ಕ್ಷೇತ್ರ ಕಾಂಗ್ರೆಸ್ ಪಾಲಾಗಿದೆ. ಕಚ್ಚಾಟವನ್ನ ಮರೆತು ಒಗ್ಗೂಡಿ ಗೆದ್ದ ಕಾಂಗ್ರೆಸ್. ಮೂರೂ ಕ್ಷೇತ್ರಗಳಲ್ಲಿನ ಕಾಂಗ್ರೆಸ್ ಗೆಲುವು ಈ ಬಾರಿ ಅದು ಒಂದೇ ಗುರಿಯೊಂದಿಗೆ ಒಗ್ಗೂಡಿ ಕೆಲಸ ಮಾಡಿದ್ದರ ಪರಿಣಾಮವೂ ಹೌದು. ಚನ್ನಪಟ್ಟಣದಲ್ಲಿ ಡಿಕೆ ಶಿವಕುಮಾರ್ ಮತ್ತು ಡಿಕೆ ಸುರೇಶ್ ಸೋದರರು ತೆಗೆದುಕೊಂಡ ರಾಜಕೀಯ ನಿಲುವು ಬಹಳ ಮಹತ್ವದ್ದು. ದೇವೇಗೌಡರ ಕುಟುಂಬದ ದ್ವೇಷ ರಾಜಕಾರಣವನ್ನ ಡಿಕೆ ಶಿವಕುಮಾರ್ ಕುಟುಂಬದ ಸ್ನೇಹದ ರಾಜಕಾರಣ ಮಣಿಸಿದೆ. ಯೋಗೇಶ್ವರ್ ಅವರ ವೈಯಕ್ತಿಕ ವರ್ಚಸ್ಸು, ಸರ್ಕಾರದ ಬಲದ ಜೊತೆಗೆ ಡಿಕೆ ಬ್ರದರ್ಸ್ ನಿರ್ವಹಿಸಿದ ಪಾತ್ರ ಚನ್ನಪಟ್ಟಣ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. ಇನ್ನು ಸಂಡೂರಿನಲ್ಲಿ ಜನಾರ್ದನ್ ರೆಡ್ಡಿ ಆಟದ ಮುಂದೆ ಕಾಂಗ್ರೆಸ್ ಆಟ ನಡೆಯದು ಅಂತ ಅಂದುಕೊಂಡಿದ್ದವರಿಗೆ ಗೆಲುವಿನ ಮೂಲಕನೇ ಕಾಂಗ್ರೆಸ್ ಉತ್ತರವನ್ನ ಕೊಟ್ಟಿದೆ. ಬಹಳ ಸಮಯದಿಂದ ಬಳ್ಳಾರಿಯಿಂದ ದೂರವೇ ಇರಬೇಕಾಗಿ ಬಂದಿದ್ದ ರೆಡ್ಡಿಗೆ ಕಡೆಗೂ ಬಳ್ಳಾರಿ ಪ್ರವೇಶಕ್ಕೆ ಅನುಮತಿ ಸಿಕ್ಕಿತ್ತು. ಅವರು ಜಿಲ್ಲೆಗೆ ಬರ್ತಾ ಇದ್ದಂತೆ ಅವರಿಂದ ಜಿಲ್ಲೆಯಲ್ಲಿ ಮ್ಯಾಜಿಕ್ ಸೃಷ್ಟಿಯಾಗಲಿದೆ ಮತ್ತದರ ಮೊದಲ ಸ್ಯಾಂಪಲ್ ಸಂಡೂರು ವಿಧಾನಸಭೆ ಉಪಚುನಾವಣೆಯಲ್ಲಿನ ಬಿಜೆಪಿ ಗೆಲುವೇ ಆಗಿರಲಿದೆ ಅಂತ ಅಂದ್ಕೊಳ್ಳಲಾಗಿತ್ತು. ಮತ್ತು ಅಂತಹ ಮ್ಯಾಜಿಕ್ ಅನ್ನ ಸೃಷ್ಟಿ ಮಾಡುವ ಮೂಲಕ ಬಿಜೆಪಿಯಲ್ಲಿ ತಮ್ಮ ಸ್ಥಾನವನ್ನ ಗಟ್ಟಿ ಮಾಡಿಕೊಳ್ಳುವ ಅನಿವಾರ್ಯತೆಯೂ ರೆಡ್ಡಿಗಿತ್ತು. ಈಗ ಎಲ್ಲಾ ಲೆಕ್ಕಾಚಾರಗಳು ತಲೆ ಕೆಳಗಾಗಿವೆ. ಕಾಂಗ್ರೆಸ್ ಸಂಡೂರು ಕ್ಷೇತ್ರವನ್ನ ತನ್ನ ಕೋಟೆಯಾಗಿಯೇ ಉಳಿಸಿಕೊಳ್ಳುವ ಮೂಲಕ ಬಿಜೆಪಿಯ ಕನಸನ್ನು, ರೆಡ್ಡಿ ಕನಸನ್ನು ನುಚ್ಚುನೂರು ಮಾಡಿದೆ. ಸಂಡೂರಿನಲ್ಲಿ ಕಾಂಗ್ರೆಸ್ ಗೆಲ್ಲಿಸುವ ಹೊಣೆಯನ್ನ ಸಿದ್ದರಾಮಯ್ಯನವರು ವಹಿಸಿದ್ದು ಸಚಿವ ಸಂತೋಷ್ ಲಾಡ್ ಹಾಗೇನೆ ನಾಗೇಂದ್ರ ಅವರಿಗೆ. ಅಲ್ಲಿ ಮತ್ತೆ ರೆಡ್ಡಿ ಎಂಟ್ರಿ ಕೊಡೋಕ್ ಆಗದ ಹಾಗೆ ಮಾಡೋಕೆ ಕಾಂಗ್ರೆಸ್ಗೆ ಈ ಗೆಲುವು ಅನಿವಾರ್ಯ ಆಗಿತ್ತು. ಸಿದ್ದರಾಮಯ್ಯನವರು ಅದೆಷ್ಟು ಗಂಭೀರವಾಗಿ ತೆಗೆದುಕೊಂಡಿದ್ರು ಈ ಚುನಾವಣೆಗಳನ್ನ ಅಂತಂದ್ರೆ ಮೂರ್ ದಿನ ಸಂಡೂರಿನಲ್ಲೇ ಉಳಿದು ಪಕ್ಷದ ಪರ ಭರ್ಜರಿ ಪ್ರಚಾರವನ್ನ ಮಾಡಿದ್ರು. ಸಿದ್ದರಾಮಯ್ಯನವರ ವರ್ಚಸ್ಸು ಗೆದ್ದಿದೆ. ಬಂಗಾರು ಹನುಮಂತುವನ್ನ ಸೋಲಿಸುವ ಮೂಲಕ ರೆಡ್ಡಿಯನ್ನ ಜನ ಹೊರಗೆ ಇಟ್ಟಿದ್ದಾರೆ. ಹದಿಮೂರು ವರ್ಷಗಳ ಕಾಲ ಬಳ್ಳಾರಿ ಪ್ರವೇಶ ಮಾಡೋಕೆ ಸಾಧ್ಯವಾಗದೇ ಇದ್ದಿದ್ದಕ್ಕೆ ಸಿದ್ದರಾಮಯ್ಯನವರೇ ಕಾರಣ ಅಂತ ಅವರ ವಿರುದ್ಧ ಸೇಡನ್ನ ತೀರಿಸಿಕೊಳ್ಳುವ ಸವಾಲ್ ಹಾಕಿದ್ದ ರೆಡ್ಡಿ ವಿರುದ್ಧ ಸಿದ್ದರಾಮಯ್ಯ ಕೂಡ ಜಿದ್ದಿಗೆ ಬಿದ್ದವರಂತೆ ನಿಂತಿದ್ರು. ಮತ್ತು ಸಂಡೂರಿನಲ್ಲಿ ಕಾಂಗ್ರೆಸ್ ಗೆಲ್ಲೋದ್ರೊಂದಿಗೆ ಸಿದ್ದರಾಮಯ್ಯ ಕೂಡ ಗೆದ್ದಂತಾಗಿದೆ. ಶಿಗ್ಗಾಂವಿ ಉಪಚುನಾವಣೆಯಲ್ಲಿ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಸೋತಿದ್ದಾರೆ ಅಂತ ಹೇಳೋದಕ್ಕಿಂತಲೂ ಬಸವರಾಜ ಬೊಮ್ಮಾಯಿ ರಾಜಕೀಯ ಬದುಕು ಬಹಳ ದೊಡ್ಡ ಸೋಲಿನ ಸುಳಿಗೆ ಸಿಲುಕಿದೆ. ಅವರೇ ಗೆದ್ದಿದ್ದ ಕ್ಷೇತ್ರದಲ್ಲಿ ಅವರ ಪುತ್ರನನ್ನ ಮತದಾರರು ಸೋಲಿಸಿ ಮನೆ ಕಳಿಸಿದ್ದಾರೆ. ತನ್ನ ಕ್ಷೇತ್ರ ತನ್ನ ಮಗನ ಹಿಡಿತಕ್ಕೆ ಬರಬೇಕು ಅನ್ನೋ ಬಸವರಾಜ ಬೊಮ್ಮಾಯಿ ಅವರ ದುರಾಸೆಯನ್ನ ಪಕ್ಷದವರೇ ಒಳಗೊಳಗೆ ವಿರೋಧಿಸಿದ್ರು. ಅದಕ್ಕೀಗ ಕ್ಷೇತ್ರದ ಜನ ಕೂಡ ತಮ್ಮ ಮುದ್ರೆಯನ್ನ ಒತ್ತಿದ್ದು ಕುಟುಂಬ ರಾಜಕಾರಣವನ್ನ ಸ್ಪಷ್ಟವಾಗಿ ತಿರಸ್ಕರಿಸಿದ್ದಾರೆ. ಬಿಜೆಪಿಯ ಭದ್ರಕೋಟೆ ಅಂತ ಅಂದುಕೊಂಡು ಬರಲಾಗಿದ್ದ ಕ್ಷೇತ್ರದಲ್ಲಿ ಕಮಲ ತಲೆ ಕೆಳಗಾಗಿದೆ. ನಾಯಕ ಅಂತಂದ್ರೆ ಬೊಮ್ಮಾಯಿ ಮಾತ್ರ ಅನ್ನುವಂತಾಗಿ ಹೋಗಿದ್ದ ಶಿಗ್ಗಾಂವಿಯಲ್ಲಿ ಕಾಂಗ್ರೆಸ್ ತನಗಿರುವ ಅವಕಾಶವನ್ನ ಸರಿಯಾಗಿ ಬಳಸಿಕೊಂಡಿದೆ. ಸತೀಶ್ ಜಾರಕಿಹೊಳಿ, ಜಮೀರ್ ಅಹಮದ್ ಖಾನ್ ಮೊದಲಾದ ನಾಯಕರ ಪ್ರಯತ್ನ ಫಲ ಕೊಟ್ಟಿದೆ. ಸತೀಶ್ ಜಾರಕಿಹೊಳಿ ಅವರಂತೂ ತಮ್ಮದೇ ಆದ ಒಂದು ತಂಡವನ್ನೇ ಕಳಿಸಿದ್ರು. ಆ ತಂಡ ಶಿಗ್ಗಾವಿಯ ಮನೆ ಮನೆಗೂ ಭೇಟಿ ನೀಡಿತ್ತು. ಮುಸ್ಲಿಂ ಮತಗಳು ಕಾಂಗ್ರೆಸ್ ಪರವಾಗಿಯೇ ಇರುವಂತೆ ಈ ಮೂಲಕ ಸತೀಶ್ ಜಾರಕಿಹೊಳಿ ನೋಡ್ಕೊಂಡಿದ್ರು. ವಿಪಕ್ಷಗಳಿಗೆ ಪಾಠ, ಆರೋಪ, ಅಪಪ್ರಚಾರಗಳೇ ಸಾಧನೆ ಅಲ್ಲ. ಬಿಜೆಪಿ ಅಂತೂ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಸತತವಾಗಿ ಮುಗಿಬೀಳ್ತಾನೆ ಇತ್ತು. ವಿಜಯಪುರ ಜಿಲ್ಲೆ ವಕ್ಫ್ ಆಸ್ತಿ ಸಂಬಂಧವಾಗಿ ಎದ್ದ ವಿವಾದಗಳ ಬಗ್ಗೆ ಸರ್ಕಾರ ಸ್ಪಷ್ಟನೆಯನ್ನ ಕೊಟ್ಟ ನಂತರನೂ ಆ ವಿವಾದವನ್ನ ಜೀವಂತವಾಗಿಡೋಕೆ ಮತ್ತು ಮತ್ತಷ್ಟು ಬಳಸೋಕೆ ಬಿಜೆಪಿ ಯತ್ನಿಸಿತ್ತು. ವಿಜಯಪುರದಲ್ಲಿನ ವಕ್ಫ್ ಆಸ್ತಿ ವಿವಾದದ ಬೆನ್ನಲ್ಲೇ ಯಾದಗಿರಿ ಮತ್ತು ಧಾರವಾಡ ಜಿಲ್ಲೆಯ ರೈತರ ಭೂಮಿಯ ಪಹಣಿಯಲ್ಲಿ ವಕ್ಫ್ ಆಸ್ತಿ ಅಂತ ನಮೂದಾಗಿರುವುದಾಗಿ ಸುದ್ದಿಯನ್ನ ಹಬ್ಬಿಸಲಾಯಿತು. ಯಾದಗಿರಿಯಲ್ಲಿ ಸಾವಿರದ ನಾನೂರ ನಲವತ್ತು ರೈತರ ಜಮೀನು, ಹಾಗೆಯೇ ಧಾರವಾಡದ ಉಪ್ಪಿನ ಬೆಟಗೇರಿಯ ಕೆಲ ರೈತರ ಪಹಣಿಯಲ್ಲಿ ವಕ್ಫ್ ಆಸ್ತಿ ಅನ್ನೋ ಉಲ್ಲೇಖ ಇದೆ ಅನ್ನೋ ಆರೋಪಗಳನ್ನ ಮಾಡಲಾಗಿತ್ತು. ಮೂಡ ಪ್ರಕರಣದ ವಿರುದ್ಧ ಪಾದಯಾತ್ರೆಯನ್ನ ನಡೆಸಿ ಜನರ ಗಮನ ಸೆಳೆಯೋಕೆ ಯತ್ನಿಸಿತ್ತು. ಆದರೆ ಬಿಜೆಪಿಯ ಅಬ್ಬರದ ಅಪಪ್ರಚಾರಗಳೆಲ್ಲವೂ ಚುನಾವಣಾ ರಾಜಕಾರಣದ ಗಿಮಿಕ್ಗಳೇ ಆಗಿದ್ವು. ಸತತವಾಗಿ ನೆಪಗಳನ್ನ ಹುಡುಕ್ತಾ ಅಪಪ್ರಚಾರ ಮಾಡ್ತಾನೆ ಬಂತು ಬಿಜೆಪಿ. ರಚನಾತ್ಮಕವಾಗಿ ಏನನ್ನೂ ಮಾಡದೆ ಬರೀ ಸರ್ಕಾರಕ್ಕೆ ಅಡ್ಡಗಾಲಾಗುವ ರೀತಿಯಲ್ಲಿ ವರ್ತಿಸಿತ್ತು. ಮಾತೆತ್ತಿದ್ರೆ ಸಿದ್ದರಾಮಯ್ಯನವರ ರಾಜೀನಾಮೆಗೆ ಆಗ್ರಹಿಸ್ತಾ ಇದ್ದ ಬಿಜೆಪಿ ನಾಯಕರು ಅದನ್ನೇ ತಮ್ಮ ಸಾಧನೆ ಅಂತ ಅಂದ್ಕೊಂಡಿದ್ರು. ಆದ್ರೆ ಆರೋಪ ಅಪಪ್ರಚಾರಗಳೇ ಸಾಧನೆ ಅಲ್ಲ ಅನ್ನೋದನ್ನ ವಿಪಕ್ಷಗಳಿಗೆ ಈ ಫಲಿತಾಂಶ ಮನದಟ್ಟು ಮಾಡಿಕೊಟ್ಟಿದೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಸತತ ಅಪಪ್ರಚಾರಗಳನ್ನ ಮಾಡ್ತಾ ಬಂದ, ಅನಗತ್ಯ ಆರೋಪಗಳನ್ನ ಮಾಡ್ತಾ ಬಂದ ಬಿಜೆಪಿಗೆ ತೀವ್ರ ಮುಖಭಂಗ ಆಗಿದೆ. ಅದು ಬಳಸಿದ್ದ ವಕ್ಫ್ ಆಸ್ತಿ ಅಪಪ್ರಚಾರದ ಅಸ್ತ್ರವಂತೂ ಛಿದ್ರ ಛಿದ್ರವಾಗಿದೆ. ಕುಟುಂಬ ರಾಜಕಾರಣದ ಬಗ್ಗೆ ತಿರಸ್ಕಾರವೂ ಅಲ್ಲ, ಪೂರ್ಣ ಸಮ್ಮತಿಯೂ ಇಲ್ಲ. ಇನ್ನು ಕುಟುಂಬ ರಾಜಕಾರಣಕ್ಕೆ ಈ ಚುನಾವಣೆಯಲ್ಲಿ ಜನ ಮಣೆ ಹಾಕಿಲ್ಲ. ಹಾಗಂತ ಪೂರ್ತಿ ತಿರಸ್ಕಾರ ಮಾಡಿದ್ದಾರೆ ಅಂತಾನೂ ಅಲ್ಲ. ಎಲ್ಲದೂ ಅತಿರೇಕಕ್ಕೆ ಹೋಗ್ತಿದೆ ಅಂತ ಅನ್ಸಿದ್ಯೋ ಅಲ್ಲದಕ್ಕೆ ತಮ್ಮದೇ ಆದ ರೀತಿಯಲ್ಲಿ ಜನ ಚಿಕಿತ್ಸೆ ನೀಡಿದ್ದಾರೆ ಅನ್ನೋದಕ್ಕೆ ಎರಡು ಕ್ಷೇತ್ರಗಳಲ್ಲಿ ಕಣದಲ್ಲಿದ್ದ ಮಾಜಿ ಮುಖ್ಯಮಂತ್ರಿಗಳ ಪುತ್ರರನ್ನ ಸೋಲಿಸಿರೋದು ನಿದರ್ಶನ. ಚನ್ನಪಟ್ಟಣದ ಉಪಚುನಾವಣೆ ಫಲಿತಾಂಶವನ್ನ ನೋಡಿದ್ರೆ ಮಾಜಿ ಪ್ರಧಾನಿ ದೇವೇಗೌಡರ ಕುಟುಂಬದ ಕುಡಿಯ ರಾಜಕೀಯ ಪ್ರವೇಶಕ್ಕೆ ಸತತ ಮೂರನೇ ಬಾರಿನೂ ಜನ ಸಮ್ಮತಿಯನ್ನ ಕೊಟ್ಟಿಲ್ಲ. ಕಾಂಗ್ರೆಸ್ ಸರ್ಕಾರವನ್ನ ಬೀಳಿಸದೆ ವಿರಮಿಸಲಾರೆ ಅನ್ನೋ ದೇವೇಗೌಡರ ದ್ವೇಷ ರಾಜಕಾರಣವನ್ನ ಜನ ತಿರಸ್ಕರಿಸಿದ್ದಾರೆ. ದೇವೇಗೌಡರ ಕುಟುಂಬದ ಕಣ್ಣೀರಿನ ರಾಜಕಾರಣ, ವೀಲ್ ಚೇರ್ ಪ್ರಚಾರ, ಆಂಬ್ಯುಲೆನ್ಸ್ನಲ್ಲಿ ಬಂದು ಪ್ರಚಾರದಲ್ಲಿ ಪಾಲ್ಗೊಳ್ಳುವ ಸಿಂಪತಿ ಗಿಟ್ಟಿಸುವ ತಂತ್ರಗಾರಿಕೆ, ಇದ್ಯಾವುದಕ್ಕೂ ಜನ ಮರಳಾಗಿಲ್ಲ. ಒಕ್ಕಲಿಗರ ಪ್ರಾಬಲ್ಯದ ಕ್ಷೇತ್ರದಲ್ಲಿ ಸಮುದಾಯದ ನಾಯಕನಾಗುವ ಕುಮಾರಸ್ವಾಮಿ ಹಠಕ್ಕೆ ಹೀನಾಯ ಸೋಲಾಗಿದೆ. ಹೀಗೆ ಎಲ್ಲಿ ಕುಟುಂಬ ರಾಜಕಾರಣ ಸೋತಿದ್ಯೋ, ಚನ್ನಪಟ್ಟಣ ಏನಿದ್ರು ತನ್ನದು ಅಂತ ಅಂದ್ಕೊಂಡೇ ಕುಮಾರಸ್ವಾಮಿ ಆಡ್ತಾ ಇದ್ದ ಭಾವನಾತ್ಮಕ ಆಟಕ್ಕೆ ಎಲ್ಲಿ ಸೋಲಾಗಿದೆಯೋ ಆ ಕ್ಷೇತ್ರದಲ್ಲಿ ರಾಜಕೀಯ ವೈರತ್ವವನ್ನ ಮೀರಿದ ಪ್ರಾಮಾಣಿಕ ಸಮನ್ವಯವನ್ನ ಜನ ಗೆಲ್ಲಿಸಿದ್ದಾರೆ. ಇನ್ನು ಶಿಗ್ಗಾವಿಯಲ್ಲಿ ತನ್ನ ಕ್ಷೇತ್ರ ತನ್ನ ಮಗನ ಹಿಡಿತಕ್ಕೆ ಬರಬೇಕು ಅನ್ನೋ ಬಸವರಾಜ ಬೊಮ್ಮಾಯಿ ಅವರ ದುರಾಸೆಯನ್ನ ಪಕ್ಷದವರೇ ಒಳಗೊಳಗೆ ವಿರೋಧಿಸಿದ್ರು. ಅದಕ್ಕೆ ಈಗ ಕ್ಷೇತ್ರದ ಜನ ಕೂಡ ತಮ್ಮ ಮುದ್ರೆಯನ್ನು ಒತ್ತಿದ್ದು ಕುಟುಂಬ ರಾಜಕಾರಣವನ್ನ ಸ್ಪಷ್ಟವಾಗಿ ತಿರಸ್ಕರಿಸಿದ್ದಾರೆ. ಎರಡ್ ಸಾವಿರದ ಎಂಟರಿಂದ ಸತತ ನಾಲ್ಕು ಚುನಾವಣೆಗಳನ್ನ ಗೆದ್ದಿದ್ದ ಕ್ಷೇತ್ರದಲ್ಲಿ ಮಗನನ್ನ ರಾಜಕೀಯವಾಗಿ ಸ್ಥಾಪಿಸುವ ಇರಾದೆ ಹೊಂದಿದ್ದ ಬಸವರಾಜ ಬೊಮ್ಮಾಯಿ ಈಗ ತನ್ನ ಹಿಡಿತವನ್ನೇ ಕ್ಷೇತ್ರದಲ್ಲಿ ಕಳೆದುಕೊಂಡಂತಾಗಿದೆ. ಆದರೆ ಸಂಡೂರಿನಲ್ಲಿ ಈ ತುಕಾರಾಂ ಅವರ ಪತ್ನಿ ಅನ್ನಪೂರ್ಣ ತುಕಾರಾಂ ಅವರನ್ನ ಜನ ಗೆಲ್ಲಿಸಿದ್ದಾರೆ. ಅವರ ಎದುರಾಳಿಗಳ ವಿಚಾರದಲ್ಲಿ ಜನ ತೆಗೆದುಕೊಂಡ ನಿಲುವು ಕೂಡ ಅಂತಿಮವಾಗಿ ಇಲ್ಲಿ ಕುಟುಂಬ ರಾಜಕಾರಣದ ವಿಚಾರದಲ್ಲಿ ನಿಷ್ಠುರವಾಗದೇ ಇರೋಕೆ ಕಾರಣ ಆಗಿದ್ದಿರಬಹುದು. ಮತ್ತೊಮ್ಮೆ ಎಡವಿದ ಮತಗಟ್ಟೆ ಸಮೀಕ್ಷೆಗಳು. ಉಪಚುನಾವಣೆ ಫಲಿತಾಂಶದ ವಿಚಾರದಲ್ಲೂ ಮತಗಟ್ಟೆ ಸಮೀಕ್ಷೆಗಳ ಲೆಕ್ಕ ತಪ್ಪಾಗಿದೆ. ಒಂದೊಂದು ಕ್ಷೇತ್ರದಲ್ಲಿ ಒಂದೊಂದು ಪಕ್ಷ ಗೆಲ್ಲಲಿದೆ ಅಂತ ಈ ಹಿಂದಿನ ಚುನಾವಣೆಯ ಫಲಿತಾಂಶದ ಪುನರಾವರ್ತನೆಯ ಸುಳಿವನ್ನೇ ಮತಗಟ್ಟೆ ಸಮೀಕ್ಷೆಗಳು ಕೊಟ್ಟಿದ್ವು. ಸಾಮಾನ್ಯವಾಗಿ ಯಾರೂ ಅಂದಾಜಿಸಬಹುದಾದ ರೀತಿಯಲ್ಲೇ ಇದನ್ನ ಊಹೆ ಮಾಡಿದಂತಿತ್ತು. ಆದರೆ ಎಲ್ಲಾ ನಿರೀಕ್ಷೆಗಳನ್ನು ಮೀರಿ ಮೂರೂ ಕ್ಷೇತ್ರಗಳು ಕಾಂಗ್ರೆಸ್ ಪಾಲಾಗಿದೆ. ಮತದಾರರು ತೆಗೆದುಕೊಳ್ಳಬಹುದಾದ ತೀರ್ಮಾನ ಯಾರದ್ದೇ ಊಹೆಗೆ ಅಂದಾಜಿಗೆ ನಿಲ್ಕದೇನೂ ಇರಬಹುದು ಅನ್ನೋದಕ್ಕೆ ಈ ಫಲಿತಾಂಶವು ಒಂದು ಸಾಕ್ಷಿ. ಫಲಿತಾಂಶದ ಪರಿಣಾಮಗಳೇನು? ಮೊದಲನೇದಾಗಿ, ಮೂರೂ ಕ್ಷೇತ್ರಗಳಲ್ಲಿನ ಗೆಲುವಿನಿಂದ ಕಾಂಗ್ರೆಸ್ ಪಾಲಿಗೆ ನೈತಿಕ ಬಲ ಸಿಕ್ಕಂತಾಗಿದೆ. ಎರಡನೇದು, ಸಂಡೂರು ಕ್ಷೇತ್ರದಲ್ಲಿನ ಗೆಲುವಿನಿಂದ ಜನಾರ್ದನ್ ರೆಡ್ಡಿ ಸವಾಲಿಗೆ ಸಿದ್ದರಾಮಯ್ಯ ತಕ್ಕ ಉತ್ತರ ಕೊಟ್ಟಂತಾಗಿದೆ. ಮೂರನೇದು, ಚನ್ನಪಟ್ಟಣದಲ್ಲಿನ ಜಯದಿಂದ ಪಕ್ಷ ಮತ್ತು ಸರ್ಕಾರದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಪ್ರಾಬಲ್ಯ ಹೆಚ್ಚಬಹುದು. ನಾಲ್ಕನೇದು, ಶಿಗ್ಗಾವಿಯಲ್ಲಿ ಮೂವತ್ತು ವರ್ಷಗಳ ಬಳಿಕ ಕಾಂಗ್ರೆಸ್ಗೆ ಸಿಕ್ಕ ಗೆಲುವು ಬಸವರಾಜ ಬೊಮ್ಮಾಯಿಯ ರಾಜಕೀಯ ಬದುಕಿಗೆ ದೊಡ್ಡ ಏಟು ಕೊಟ್ಟಿದೆ. ಐದನೇದು, ಶಿಗ್ಗಾವಿ ಸಂಡೂರು ಕ್ಷೇತ್ರಗಳಲ್ಲಿ ಅಹಿಂದ ವರ್ಗಗಳನ್ನ ಕಾಂಗ್ರೆಸ್ ಪರ ಒಗ್ಗೂಡಿಸೋದ್ರೊಂದಿಗೆ ಸಿದ್ದರಾಮಯ್ಯನವರು ತಾಕತ್ತನ್ನ ಮತ್ತೊಮ್ಮೆ ಪ್ರದರ್ಶನ ಮಾಡಿದ್ದಾರೆ. ಆರನೇದು, ಕಾಂಗ್ರೆಸ್ನ ಗ್ಯಾರಂಟಿಗಳ ಕುರಿತ ಚರ್ಚೆ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ. ಏಳನೇದು, ಚನ್ನಪಟ್ಟಣದಲ್ಲಿನ ಗೆಲುವಿನೊಂದಿಗೆ ಒಕ್ಕಲಿಗರೇ ಪ್ರಾಬಲ್ಯವಾಗಿರುವ ರಾಮನಗರ ಜಿಲ್ಲೆಯಲ್ಲಿ ಜೆಡಿಎಸ್ ಅನ್ನ ದುರ್ಬಲಗೊಳಿಸುವ ಡಿಕೆ ಶಿವಕುಮಾರ್ ತಂತ್ರ ಯಶಸ್ವಿಯಾಗಿದೆ. ಎಂಟನೇದು, ನಾಯಕತ್ವ ಬದಲಾವಣೆ ವಿಚಾರ ಚರ್ಚೆ ಅನಗತ್ಯವಾಗಿ ಮುನ್ನೆಲೆಗೆ ಬರುವುದನ್ನ ಈ ಫಲಿತಾಂಶ ತಡೆಯಲಿದೆ. ಇದು ಈ ವಾರದ ಅವಲೋಕನ ಕಾರ್ಯಕ್ರಮ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.